Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರು, RCB versus GT ಮ್ಯಾಚಲ್ಲಿ ನಮ್ಮ RCB ಅವರಿಗೆ ಸೋಲಾಗಿದೆ. ಫಸ್ಟು ಅಂದರೆ ಫಸ್ಟ್ ಮ್ಯಾಚು ಸೋತಿದ್ದಾರೆ ಈ IPL 2025ರ ಎಡಿಷನಲ್ಲಿ. ಇನ್ನೊಂದೇನಪ್ಪ ಅಂತಂದರೆ ಸುದ್ದಿ, ಹೋಮ್ ಗ್ರೌಂಡಲ್ಲಿ ಸೋತ್ರಪ್ಪ. ಈ ಮ್ಯಾಚ್ ನಡೀತಾ ಇದ್ದಿದ್ದು ಹೋಮ್ ಗ್ರೌಂಡಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಸೊ ಚಿನ್ನಸ್ವಾಮಿ ಸ್ಟೇಡಿಯಂ ಏನಾದರೂ ನಮಗೆ ಕಂಟಕವಾಗ್ತಿದೆನಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾಕಂತಂದರೆ 48% ಏನೋ ಇದೆ ಗುರು ನಮ್ಮದು winning percentage in home ground in Chinnaswamy. ಏನು ಗೊತ್ತಿಲ್ಲಪ್ಪ ಯಾಕೆ ಹಿಂಗಾಗ್ತಿದೆ ಅಂತ. ಬಟ್ ಹೋಮ್ ಗ್ರೌಂಡಲ್ಲಿ ಹೋದ ವರ್ಷ ನಮ್ಮದು 57% ಇತ್ತು ಗುರು ವಿನ್ನಿಂಗ್ ಒಂದು ಪರ್ಸೆಂಟೇಜ್ ನೋಡೋದಾದರೆ. ಸೊ ಈ ವರ್ಷನ ಹಂಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಹೋಮ್ ಗ್ರೌಂಡ್ ಮ್ಯಾಚಸಲ್ಲೆಲ್ಲ ಸಖತ್ತಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಬಟ್ GT ಅವ್ರಿಗೆ ಕ್ರೆಡಿಟ್ಸ್ ಕೊಡಲೇಬೇಕು ಗುರು. ಅಪ್ಲಿಕೇಶನ್ ಸಖತ್ತಾಗಿ ತೋರಿಸಿದ್ರು. ಬ್ಯಾಟಿಂಗು ಬೌಲಿಂಗು ಎರಡರಲ್ಲೂ ಎರಡೂ ವಿಭಾಗದಲ್ಲೂ ಚೆನ್ನಾಗಿ ಮಾಡಿದ್ರು. ಚಿನ್ನಸ್ವಾಮಿಯಲ್ಲಿ ಒಂದು ಸ್ಟಾಟ್ಸ್ ಇದ್ರೆ ಈ ಕಡೆ ನಮ್ಮ ಸಿರಾಜ್ ಅಣ್ಣ, ನಮ್ಮ DSP ಅವರು ನಮಗೆ ಹೆವಿ ಕಂಟಕವಾಗ್ಬಿಟ್ರಪ್ಪ ಇವತ್ತಿನ ಮ್ಯಾಚಲ್ಲಿ ಅಂತೂ. ಎಂಥ ಬೌಲಿಂಗ್ ಇರೋದು, ಆ ಬೆಂಕಿ ಹೆಂಗೆ ದಬ ದಬ ಅಂತ ಬೆಂಕಿ ಕೈಯಲ್ಲಿ ಇಟ್ಕೊಂಡೆ ಬೌಲಿಂಗ್ ಮಾಡ್ತಾ ಇದ್ರು ಅನ್ನೋ ಥರ, ಅಂದರೆ ಬಾಲ್ ಇಟ್ಕೊಂಡಿದ್ರು ಬೆಂಕಿನೇ ಇಟ್ಕೊಂಡಿದ್ರು ಕೈಯಲ್ಲಿ ಅನ್ನೋ ಥರ ಬೌಲಿಂಗ್ ಮಾಡಿದ್ರಪ್ಪ ನಮ್ಮ ಸಿರಾಜ್ ಕಾಕ. ಏನಪ್ಪ ಅದು DSP sir ಅವ್ರದ್ದು ಬೌಲಿಂಗು. ಫಸ್ಟು ಆ ಪವರ್ ಪ್ಲೇಲಿ ದನ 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 ಅಂತ ಬೌಲಿಂಗ್ ಓಡ್ಕೊಂಡು ಓಡ್ಕೊಂಡು ಬಂದು 142 143ರಲ್ಲಿ ಪೇಸಲ್ಲೇ ಹಾಕ್ತಾರೆ ಬಿಡಿ. ಬಟ್ ಆದರೂ ಒಂದು ಏನೋ ಅಗ್ರೆಷನ್ ಕಾಣಿಸ್ತಾ ಇತ್ತಪ್ಪ ಆ ಕಣ್ಣಲ್ಲಿ. ಗುರು ಏನಾದರೂ ಒಂದು ಪ್ರೂವ್ ಮಾಡಬೇಕು RCB ಅವರು ಮ್ಯಾನೇಜ್ಮೆಂಟು ನನಗೆ ಇವರು ರಿಟರ್ನ್ ಮಾಡಲಿಲ್ವಲ್ಲ, RTM ಮಾಡಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಏನಾದರೂ ಒಂದು ಪ್ರೂವ್ ಮಾಡಬೇಕು ಅಂತ ಬಂದಿದ್ರು ಅನ್ಸುತ್ತೆ ನಮ್ಮ DSP sir. ಪ್ರೂವ್ನ ಮಾಡಿಬಿಟ್ರಪ್ಪ. ನಮ್ಮ ಹುಡುಗರೆಲ್ಲ ಆಬ್ವಿಯಸ್ಲಿ ಟ್ರೋಲ್ ಸಾಂಗ್ಸ್ ಎಲ್ಲ ರೆಡಿ ಮಾಡಿದ್ರು, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಅನ್ನೋ ಥರ.
No comments, no comments.
But Siraj DSP sir ಮಾತ್ರ ಸಖತ್ ಬೌಲಿಂಗ್ ಮಾಡಿದ್ರಪ್ಪ. ಒಂಥರ ಮ್ಯಾಚ್ ಅಪ್ಸ್ ಎಲ್ಲ ಇತ್ತು, ಸಿರಾಜ್ ವರ್ಸಸ್ ಸಾಲ್ಟ್ ಅಂತ ಅದೆಲ್ಲ ನೋಡೋಕೆ ಸಿಕ್ತು, ಸಖತ್ತಾಗಿತ್ತು. ಒಟ್ಟಿನಲ್ಲಿ GT ಮಾತ್ರ ಸಖತ್ತಾಗಿ ಆಡಿದ್ರಪ್ಪ. ಹೇಳ್ಬೇಕು ಅಂದರೆ ಅವ್ರಿಗೆ ಕ್ರೆಡಿಟ್ಸ್ ಕೊಡಲೇಬೇಕು. ಯಾಕಂದರೆ ಸಾಯಿ ಅಣ್ಣ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ದ, ಆಮೇಲೆ ಬಟ್ಲರು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ದ ಅಣ್ಣ. ಈ ಕಡೆ ಬೌಲಿಂಗಲ್ಲಿ ನೋಡೋದಾದ್ರೆ ಸಾಯಿ ಕಿಶೋರು ಸಖತ್ತಾಗಿ ಬೌಲಿಂಗ್ ಮಾಡ್ದ ಅಣ್ಣ. ಆಮೇಲೆ ನಮ್ಮ ಸಿರಾಜ್ ಕಾಕ, ಪ್ರಸೀದು ಎಲ್ಲರೂ ನೆಕ್ಸ್ಟ್ ಲೆವೆಲ್ ಬೌಲಿಂಗ್ ಮಾಡಿದ್ರಪ್ಪ. ಅವ್ರ ಕಡೆ ಮಾತ್ರ ಚಿಂದಿ ಚಿಂದಿ ಬೌಲಿಂಗ್ ಮಾಡಿದ್ರು. ಸೊ ಒಟ್ಟಿನಲ್ಲಿ ಸಮರಿಗೆ ಬರೋದಾದ್ರೆ ಗುರು, ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಹೇಳ್ತೀನಿ, ಸಖತ್ತಾಗಿ ಹೇಳ್ತೀನಿ. ಸೊ ಸಮರಿಗೆ ಬರೋದಾದರೆ ಫಸ್ಟು ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ ನಮ್ಮ ಹೋಮ್ ಗ್ರೌಂಡಲ್ಲಿ ಚಿನ್ನಸ್ವಾಮಿ ಇಲ್ಲಿ ನೀವು ಎಷ್ಟಾದರೂ ಹೊಡೀರಿ ಗುರು, ಆರಾಮಾಗಿ ಚೇಸ್ ಮಾಡ್ತೀವಿ ಅನ್ನೋ ಥರ ಇರುತ್ತೆ ನೋಡ್ರಪ್ಪ. ನಾನು ಪ್ರಿವ್ಯೂವಲ್ಲಿ ಹೇಳಿದೆ ಟಾಸ್ ತುಂಬ ಮ್ಯಾಟ್ರ್ ಆಗುತ್ತೆ ಗುರು ಅಂತ, ಸೆಕೆಂಡ್ ಬ್ಯಾಟಿಂಗೇ ತೊಗೋಬೇಕು ಟಾಸ್ ಗೆದ್ದವರು ಅಂತ. ಸೊ ಟಾಸ್ ತುಂಬ ಮ್ಯಾಟ್ರ್ ಆಯಿತು, ಸೆಕೆಂಡ್ ಬ್ಯಾಟಿಂಗ್ ತೊಗೊಂಡ್ರು, ಅಂದರೆ ಚೇಸ್ ಮಾಡ್ತೀವಿ ಅಂತ ಹೇಳಿದ್ರು ಶುಭ್ಮನ್ ಗಿಲ್ಲು. ಈ ಕಡೆ ನಮ್ಮವರು ಕೊಹ್ಲಿ ಕಾಕ ಮತ್ತು ಸಾಲ್ಟ್ ಬರ್ತಾರೆ. ಆಮೇಲೆ 5ನೇ ಬಾಲಲ್ಲೇ ಗುರು ನಮ್ಮ ಬಟ್ಲರಣ್ಣ ಈಸಿ ಕ್ಯಾಚ್ ಬಿಡ್ತಾರಪ್ಪ ಸಾಲ್ಟ್ದು. ನಾನು ಗುರು ಲಕ್ ಸಿಕ್ಕಿದೆ ಸಾಲ್ಟ್ ಅಣ್ಣ ದಬ ದಬ ಅಂತ ಹೊಡಿತಾರೆ ಅಂತ ನೋಡ್ತಾ ಇರಿ ಅನ್ನೋಷ್ಟರಲ್ಲಿ ಸೆಕೆಂಡ್ ಓವರಲ್ಲಿ ಅರ್ಷದ್ ಖಾನ್ ಬಂದ್ಬಿಟ್ಟು ನಮ್ಮ ಕೊಹ್ಲಿ ಕಾಕನ ಔಟ್ ಮಾಡ್ಬಿಡ್ತಾರಪ್ಪ.
ಗುರು. ಅಲ್ಲಿ ಅದೇನು ಗೊತ್ತಾ, ಅನ್ಲಕ್ಕಿ ವಿಕೆಟ್ ಅಂತಾನೆ ಹೇಳ್ಬೋದು. ಬಟ್ ಆದರೂ ಕೈಗೆ ಹೋಯ್ತು ಗುರು, ಸೀದಾ ಹೊಡಿತಾರೆ. 4 6 ಏನಾದರೂ ಹೋಗುತ್ತೆ ಅಂದರೆ ಕೈಗೆ ಹೊಡಿತಾರಪ್ಪ. ಸೊ ಆ ಟೈಮಲ್ಲಿ ಅರ್ಷದ್ ಖಾನ್ ಫುಲ್ಲು ರಚ್ಕೊಂಡ್ಬಿಟ್ಟು ಅಣ್ಣ ಅಂತ ಫುಲ್ ಖುಷಿ, ರಚ್ಕೊಂಡಂದ್ರೆ ಖುಷಿಯಾಗ್ಬಿಟ್ಟಿದ್ದ ಅಣ್ಣ, ಕೊಹ್ಲಿ ಕಾಕ ವಿಕೆಟ್ ಎಲ್ಲ ತೆಗೆದಿದ್ದೀನಲ್ಲ ಅಂತ. ಆಮೇಲೆ ನಮ್ಮ ಪಡಿಕಲ್ ಅಣ್ಣ ಬರ್ತಾರೆ. ಪಡಿಕಲ್ ಅಣ್ಣ ನಮ್ಮ ಸಿರಾಜ್ DSP ಸರ್ಗೆ ಮುಂದೆ ಹೋಗ್ಬಿಟ್ಟು full down the ground 6 ಹೊಡೆಯೋಣ ಗುರು, ಓವರ್ the top 6 ಹೊಡೆಯೋಣ, ಸಖತ್ತಾಗಿ ಹೊಡೆಯೋಣ ಅಂತ ಏನೋ ಅನ್ಕೊಂಡಿರ್ತಾರೆ. ಬಟ್ ನಮ್ಮ ಬೆಂಕಿಯನ್ನು ಕೈಯಲ್ಲಿ ಇಟ್ಕೊಂಡು ಬೌಲಿಂಗ್ ಮಾಡ್ತಾ ಇರುವಂಥ ನಮ್ಮ ಸಿರಾಜ್ ಅವರು ಪಕ್ಕ ಅಂತ ಬೋಲ್ಡ್ ಮಾಡಿಬಿಡ್ತಾರಪ್ಪ. ಸುಯಿ ಅಂತನೂ ಅದೊಂದು ರಿಯಾಕ್ಷನ್ ಗೊತ್ತಲ್ಲ, ಹಿಂಗೆ ಹಿಂಗೆ ರಿಯಾಕ್ಷನ್, ಈ ಥರ ರಿಯಾಕ್ಷನ್, ಅದೆಲ್ಲ ರಿಯಾಕ್ಷನು ಕೊಡ್ತಾರೆ ನಮ್ಮ ಸಿರಾಜ್ ಅವರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದಾದಮೇಲೆ ಈ ಕಡೆ ನಮ್ಮ ರಜತ್ ಪತಿದವರು ಮತ್ತು ಸಾಲ್ಟು ಒಂದು ಲೆವೆಲಿಗೆ ಮ್ಯಾನೇಜ್ ಮಾಡೋಣ ಅಂತ ಆಡ್ತಿರ್ತಾರೆ. ಬಟ್ ನಮ್ಮ ಸಾಲ್ಟು 105 ಮೀಟ್ರ್ 6 ಹೊಡಿತಾನೆ ಗುರು ಅಣ್ಣ. ಬಟ್ ಆಮೇಲೆ ನಮ್ಮ ಸಿರಾಜು, ನಮ್ಮ DSP ಅವರು ಹೆಂಗೆ ಕಾಮ್ಬ್ಯಾಕ್ ಮಾಡ್ತಾರೆ ಅಂತಂದರೆ, ಗುರು ಓವರ್ ಅಗ್ರೆಸಿವ್ ನೀನು ಇದ್ರೆ ನಾನು ನಿಮ್ಗಿಂತ ಓವರ್ ಅಗ್ರೆಸಿವ್ ಅನ್ನೋ ಥರ ಬೌಲಿಂಗ್ ಮಾಡ್ತಾರೆ ನಮ್ಮ ಸಿರಾಜು. ಬಕ್ಕಂತ ಬೌಲ್ ಮಾಡಿಬಿಡ್ತಾರಪ್ಪ. ಸಾಲ್ಟು ಅಲ್ಲಿ ಡಮಾರ್ ಕೇಸು. ಆಮೇಲೆ ಈ ಕಡೆ ನಮ್ಮ ಲಿವಿಂಗ್ ಸ್ಟೋನ್ ಮತ್ತು ರಜತ್ ಪತಿದಾರು ಮ್ಯಾನೇಜ್ ಮಾಡ್ಬಿಟ್ಟು ಮಾಡೋಣ ಅಂತ ಇರ್ತಾರೆ. ಬಟ್ ರಜತ್ ಪತಿದಾರ್ಗೆ ನಮ್ಮ ಇಶಾಂತ್ ಶರ್ಮಾ ಅವರು ಹಾದಿ ತೋರಿಸ್ಬಿಡ್ತಾರೆ ಗುರು, ಅದು LBW ಆಗ್ಬಿಡ್ತಾರೆ. ಅಲ್ಲಿ ಆಲ್ಮೋಸ್ಟ್ ಗುರು 6 ಓವರ್ಸ್ಗೆ 42 for 4 ಏನೋ ಇರ್ತೀವಿ ನಾವು. ಪವರ್ ಪ್ಲೇಲಿ ಆಲ್ಮೋಸ್ಟ್ ಕತೆ ಮುಗ್ದಂಗೆ ಲೆಕ್ಕ. ಸೊ ನಾನು ನಿಮಗೆ ಹೇಳ್ತಿದ್ನಲ್ಲ, ಪಾಸಿಟಿವ್ ಏನಪ್ಪ ಅಂತಂದರೆ 42 for 4 ಇರ್ತೀವಿ ಗುರು. ಅಲ್ಲಿಂದ ಆಲ್ಮೋಸ್ಟ್ ಕಮ್ಬ್ಯಾಕ್ ಮಾಡೋದು ಸ್ವಲ್ಪ ಕಡಿಮೆ ಟೀಮ್ಸು ಕಮ್ಬ್ಯಾಕ್ ಮಾಡೋದು. ಸೊ ನಮ್ಮವರು ಅಲ್ಲಿಂದ 170ವರೆಗೂ ಹೋಗ್ತಾರೆ. ಯಾಕಿದೆ ಹೇಳ್ತಿದ್ದೀನಿ ಅಂತಂದರೆ, ಒಂದು ಟೈಮಲ್ಲಿ ಹೆಂಗಂತಂದರೆ ನಮ್ಮದು ಲೋವರ್ ಮಿಡಲ್ ಆರ್ಡರ್ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಇವಾಗ ನೋಡಿದ್ರೆ ಜಿತೇಶ್ ಶರ್ಮಾ ಚೆನ್ನಾಗಿ ಆಡ್ದ ಅಣ್ಣ, ಆಮೇಲೆ ಲಿವಿಂಗ್ ಸ್ಟೋನು 50 ಎಲ್ಲ ಹೊಡೆದ್ರು, ಆಮೇಲೆ ಟೀಮ್ ಡೇವಿಡು ಸಖತ್ತಾಗಿ ಆಡಿದ್ರು ಅಣ್ಣ. ಕೃಣಾಲ್ ಪಾಂಡ್ಯ, ನಮ್ಮ ಶ್ರೀ ಕೃಣಾಲ್ ಪಾಂಡ್ಯ ಅವ್ರು ಇವತ್ತು ಆಡೋಕ್ಕಾಗಲಿಲ್ಲ, ಬಟ್ ಪರವಾಗಿಲ್ಲ. ಬಟ್ ಈ ಕಡೆ ಜಿತೇಶು ಒಳ್ಳೆ ಇಂಟೆಂಟ್ ತೋರ್ಸ ಗುರು ಅಣ್ಣ. ಆಮೇಲೆ ಲಿವಿಂಗ್ ಸ್ಟೋನು ಫಸ್ಟ್ಗೆ ಆ ಕಡೆ ಈ ಕಡೆ ತಡ್ಕಾಡ್ತಿದ್ದ ಅಣ್ಣ, ಹೊಡಿಯೋಕ್ಕಾಗ್ತಿರಲಿಲ್ಲ. ಬಟ್ ಆದರೂ ಆಮೇಲೆ ಅಣ್ಣ ಬಂದ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ದ. ಈ ಕಡೆ ಕೊನೆಯಲ್ಲಿ ಟೀಮ್ ಡೇವಿಡ್ ಅಂತೂ ಫಿನಿಶ್ ಅಂತೂ ಹೆವಿ ಮಾಡ್ತವ್ರೆ, ಫಿನಿಶಸ್ ಆಫ್ ಇನ್ ಸ್ಟೈಲ್ ಅನ್ನೋ ಥರ ಫಿನಿಶ್ ಎಲ್ಲ ಹೆವಿ ಮಾಡ್ತವ್ರೆ ಅಣ್ಣ. ಇವತ್ತು ಕೂಡ ಹಂಗೆ ಆಡಿದ್ರು, 18 ಬಾಲು 32 ಎಲ್ಲ ಹೊಡೆದ್ರು, ಚೆನ್ನಾಗಿ ಆಡಿದ್ರು. ಬಟ್ ಇವ್ರದ್ದು ಬೌಲಿಂಗ್ ಮಾತ್ರ ಸಖತ್ತಾಗೈತೆ ಗುರು. ಈ ಕಡೆ ಸಾಯಿ ಕಿಶೋರು ಎಂಥ ಬೌಲಿಂಗ್ ಅಪ್ಪ ಅದು, ಅದ್ಯಾವುದೋ ಒಂದು ಕೇರಂ ಬಾಲ್ ಹಾಕ್ತಾನೆ ಗುರು ಅಣ್ಣ, ಹಿಂಗೆ ಬೆರಳಲ್ಲೇ ಹಿಂಗೆ ಮಾಡ್ತಾನೆ ಅಣ್ಣ. ಅದು ನಮ್ಮ ಕೃಣಾಲ್, ನಮ್ಮ ಶ್ರೀ ಕೃಣಾಲ್ ಪಾಂಡೆ ಅವರಿಗೆ ಅದು ನೋಡೋಕೆ ಗೊತ್ತೇ ಆಗಲಿಲ್ಲ ಹೆಂಗೆ ಹಾಕುದು ಏನು ಅಂತ, ಎಡ್ಜ್ ಆಗ್ಬಿಟ್ಟು ಕ್ಯಾಚ್ ಹಿಡಿತಾನೆ. ಬಟ್ ಸಾಯಿ ಕಿಶೋರ್ ಮಾತ್ರ ಅಲ್ಟಿಮೇಟ್ ಬೌಲಿಂಗ್ ಮಾಡ್ದ ಅಣ್ಣ ಇವತ್ತು. ಯಾಕಂತಂದ್ರೆ ರನ್ಸೇ ಕೊಡಲಿಲ್ಲ ಗುರು, 4 ಓವರ್ 22 ರನ್ 2 ವಿಕೆಟು. ಬಟ್ ಈ ಕಡೆ ನಮ್ಮ Siraj man of the match Siraj, DSP ಸೋರು 4 ಓವರ್ಗೆ 19 ರನ್ 3 ವಿಕೆಟು ಗುರು. ಈ ಕಡೆ ನಮ್ಮ ಪ್ರಸಿದ್ಧ ಅಣ್ಣ ಸಕ್ಕದಾಗಿ ಬೌಲಿಂಗ್ ಮಾಡ್ದ ಗುರು ಅಣ್ಣ. ಕೊನೆ ಇದರಲ್ಲಿ ಹೊಡ್ಸ್ಕೊಂಡ್ಬಿಟ್ರು, ಏನೋ ಲಾಸ್ಟ್ ಡೆತ್ ಓವರಲ್ಲಿ ಹೊಡ್ಸ್ಕೊಂಡ್ಬಿಟ್ರು. ಬಟ್ ಆದರೂ ಸಕ್ಕತ್ ಬೌಲಿಂಗ್ ಗುರು, ಎಕ್ಸ್ಟ್ರಾ ಬೌನ್ಸ್ ಇರೋದ್ರಿಂದ ಅವ್ರಿಗೂ ಬೌನ್ಸ್ ಎಲ್ಲ ಸಿಗ್ತಾಯಿತ್ತು, ಸಕ್ಕತ್ತಾಗಿ ಬೌಲಿಂಗ್ ಮಾಡಿದ್ರು. ಒಟ್ಟಿನಲ್ಲಿ DC ಅವ್ರದಂತೂ ಅವರು ಅಪ್ಲಿಕೇಶನ್ ಸಕ್ಕತ್ತಾಗಿ ತೋರಿಸಿದ್ರು ಬ್ಯಾಟಿಂಗು ಮತ್ತು ಬೌಲಿಂಗಲ್ಲಿ. ಸೊ ಬ್ಯಾಟಿಂಗ್ ಬರೋಣ, 169 ಹೊಡೆದಿರ್ತಾರಪ್ಪ ನಮ್ಮ RCB ಅವರು, 170 ರನ್ ಟಾರ್ಗೆಟ್ ಇರುತ್ತೆ.
ನಾವು ಆಲ್ರೆಡಿ ಹೇಳ್ದಂಗೆ ನಮಗೆ ಹೇಜಲ್ವುಡ್ಡು ಮತ್ತು ಭುವಿ ತುಂಬ ಎಫೆಕ್ಟಿವ್ ಇರ್ತಾರೆ ಈ ಒಂದು ಪಿಚ್ಚಲ್ಲಿ. ಏನಂದರೆ ಎಸ್ಪೆಷಲಿ ಹೇಜಲ್ವುಡ್ಡು ಎಕ್ಸ್ಟ್ರಾ ಬೌನ್ಸ್ ಸಿಗುತ್ತೆ, ಸಖತ್ತಾಗಿ ಹಾಕ್ತಾರೆ ಅಂತ. ಬಟ್ ಹೇಜಲ್ವುಡ್ಡು ನಿಮ್ಗೆ ಗೊತ್ತಿರುತ್ತೋ ಗೊತ್ತಿಲ್ವೋ, ಬಟ್ ಇಲ್ಲಿ ಏನೋ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಫಸ್ಟ್ ಟೈಮ್ ಆಡ್ತಾ ಇರೋದು ಗುರು ಹೇಜಲ್ವುಡ್ಡು. ಸೊ ಫಸ್ಟ್ ಟೈಮ್ ಆಡ್ತಾ ಇದ್ದಾರೆ, ಹೆಂಗೆ ಮಾಡ್ತಾರೆ ಏನೋ ಅಂತ. ಬಟ್ ಆದರೂ ಚೆನ್ನಾಗಿ ಮಾಡಿದ್ರಪ್ಪ, ಸಖತ್ತಾಗಿ ಮಾಡಿದ್ರು. ಫಸ್ಟ್ಗೆ ಭುವಿ ಅಣ್ಣ ಗಿಲ್ಗೆ ಔಟ್ ಮಾಡಿಬಿಡ್ತಾರೆ, ಗಿಲ್ ವಿಕೆಟ್ ತೆಗಿತಾರೆ. ಬಟ್ ಆದರೆ ಆಮೇಲೆ ವಿಕೆಟ್ಸ್ ಹೋಗಲ್ಲ ಗುರು. ಈ ಕಡೆ ಸ್ವಲ್ಪ ರನ್ಸ್ ಎಲ್ಲ ಕಡಿವಾಣ ಹಾಕ್ತಾರೆ, ಪವರ್ ಪ್ಲೇಲಿ ಏನೋ ಒಂದು 42 ರನ್ ಏನೋ ಕೊಡ್ತಾರೆ. ಬಟ್ ವಿಕೆಟ್ಸ್ ಬೀಳಲ್ಲ ಗುರು. ಸ್ಪೆಷಲಿ ಸಾಯಿ ಸುದರ್ಶನು, ಇವ್ರು ಹೆಂಗ ಅಂತಂದ್ರೆ ವಿಕೆಟ್ ಆಗಿ ಕೊಡಲ್ಲ ಗುರು ಸಾಯಿ ಸುದರ್ಶನು. ಹಂಗು ಹಿಂಗು ಹೆಂಗೋ ಮಾಡಿ ತೆಗಿಬೇಕಪ್ಪ ಅಣ್ಣನ ವಿಕೆಟು. ಈ ಕಡೆ ನೋಡಿದ್ರೆ ಬಟ್ಲರು ಹೆಂಗೋ ಮೊದಲೇ ಕ್ಯಾಚ್ ಬಿಟ್ಟವನೆ ಅಣ್ಣ. ಆಲ್ರೆಡಿ ಇದರಲ್ಲೂ ಹೇಳಿದ್ರು ಇಂಟರ್ವ್ಯೂ ಅಲ್ಲೂ, ನಾನು ಕ್ಯಾಚ್ ಬಿಟ್ಟಿದ್ದೆ, ನನಗೆ ಒಂಥರ ಎಂಬರೇಸ್ಮೆಂಟ್ ಆಗಿತ್ತು, ಬ್ಯಾಟಿಂಗಲ್ಲಿ ಏನಾದರೂ ಮಾಡೋಣ ಅಂತ ಬಂದಿದ್ದೆ ಅಂತ ಹೇಳಿದ್ರು. ಅವ್ರು ಬಂದು ಹಂಗೆ ಬ್ಯಾಟಿಂಗು ಸಖತ್ತಾಗಿ ಆಡ್ಬಿಟ್ಟ ಅಣ್ಣ, 73 ಹೊಡಿತಾರೆ ಗುರು. ಈ ಕಡೆ ನೋಡೋದಾದ್ರೆ ರಸಿಕ್ ಅಣ್ಣನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತರ್ತಾರೆ. ಸೊ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಿರ್ತಾರೆ ದಟ್ ಸುಯೇಶ್ನೇ ತರಬೇಕಾಗಿತ್ತು, ರಸಿಕ್ ಅಣ್ಣನ ಏನಾಗ್ತಂದ್ರಪ್ಪ ನಂಗಂತೂ ಗೊತ್ತಿಲ್ಲ ಅನ್ನೋ ಥರ. ಬಟ್ ಇದು ಒಂದು ಮ್ಯಾಚು ಮುಗಿದ್ಮೇಲೆ ಹಂಗೆ ಅನ್ಸುತ್ತೆ ಗುರು, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಈ ಪಿಚ್ಚಲ್ಲಿ ರಸಿಕು ಒಳ್ಳೆ ಪ್ಲೇಯರೇ, ಬಟ್ ಅಂದರೆ ಅಣ್ಣ ಸ್ವಲ್ಪ ಜಾಸ್ತಿ ಫಾಸ್ಟ್ ಎಲ್ಲ ಆಗ್ತಿದ್ದ ಅಣ್ಣ, ಸ್ವಲ್ಪ ಸ್ಲೋರನ್ನು ಎಲ್ಲಾದ್ರೂ ಜಾಸ್ತಿ ಮ್ಯಾನೇಜ್ ಮಾಡ್ಬೋದಾಗಿತ್ತು, ಹಾಕಿ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಬಟ್ ಆಗಲಿಲ್ಲ. ಈ ಕಡೆ ಕೃಣಾಲ್ ಪಾಂಡ್ಯನು ಒಂದು ಲೆವೆಲಿಗೆ ಮಾಡಿದ್ರು, ಏನೋ ಅಷ್ಟೊಂದು ವಿಕೆಟ್ಸ್ ಏನೋ ತೆಗಿಲಿಲ್ಲ, ತೆಗಿಯೋಕೆ ಆಗಲಿಲ್ಲ. ಇವ್ರದ್ದು ಎರಡನೇ ವಿಕೆಟು ಸಾಯಿ ಸುದರ್ಶನ್ ಯಾವಾಗ ಹೋಗುತ್ತೆ ಗೊತ್ತಾ? 107 ರನ್ ಆಗಿರುತ್ತೆ ಗುರು, ಆ ಟೈಮಲ್ಲಿ ಹೋಗುತ್ತೆ. ಆಮೇಲೆ ಕೊನೆಯಲ್ಲಿ ಶರ್ಫನೆ ರುದರ್ಫೋರ್ಡ್ ಬರ್ತಾನೆ ಅಣ್ಣ. ರುದರ್ಫೋರ್ಡು ಮತ್ತೆ ಬಟ್ಲರ್ ಇಬ್ರು ಸೇರ್ಬಿಟ್ಟು ಚಿಂದಿ ಚಿತ್ರಾನ್ನ ಥರ ಮುಗಿಸೇ ಬಿಡ್ತಾರೆ ಗುರು ಮ್ಯಾಚು. ಸೊ 170 ರನ್ ಅವ್ರು ಈಸಿಯಾಗಿ ಚೇಸ್ ಮಾಡ್ತಾರೆ. 17.5 ಓವರ್ ಅಂದರೆ ಇನ್ನೂ 13 ಬಾಲ್ ಬಾಕಿ ಇರೋಷ್ಟರಲ್ಲೇ ಮುಗಿಸ್ಬಿಡ್ತಾರಪ್ಪ GT ಅವರು ಮ್ಯಾಚು. ಇವಾಗ ಪಾಯಿಂಟ್ಸ್ ಟೇಬಲ್ ನೋಡೋದಾದ್ರೆ ನಮ್ಮವರು ಟಾಪಲ್ಲಿದ್ವಿ RCB ಅವರು, ಇವಾಗ ಮೂರನೇ ಸ್ಥಾನಕ್ಕೆ ಬಂದಿದ್ದೀವಪ್ಪ. ಫಸ್ಟು ಮೊದಲನೇ ಸ್ಥಾನದಲ್ಲಿ ಪಂಜಾಬ್ ಇದ್ದಾರೆ, ಸೆಕೆಂಡು DC ಇದ್ದಾರೆ, ಥರ್ಡು RCB ಇದ್ದಾರೆ. ಇವಾಗ GT ಅವರು ಫೋರ್ತ್ ಇದ್ದಾರೆ. ನಮ್ಮ ವಿರುದ್ಧ ಗೆದ್ರು, ಬಟ್ ಆದ್ರೂ ಅವರು ನಮಗಿಂತ ಮೇಲೆ ಹೋಗೋಕ್ಕಾಗಲಿಲ್ಲ, ಕೆಳಗಡೆನೇ ಇದ್ದಾರೆ. ಬಟ್ ಆದರೂ ಸಖತ್ತಾಗಿ ಗೆದ್ದಿದ್ದಾರೆ ಅವರು, ಅವ್ರನ್ನ ಇಂಟರ್ನೆಟ್ ಸ್ವಲ್ಪ ಬೂಸ್ಟ್ ಆಗಿದೆ ಇವಾಗ. ನಮ್ಮವರು ನಂಬರ್ 3 ಇದ್ದಾರೆ. ನೆಕ್ಸ್ಟ್ ಮ್ಯಾಚು ವಾನ್ಖೇಡೆಯಲ್ಲಿ ಮುಂಬೈ ವಿರುದ್ಧ ಇರುತ್ತೆ ಗುರು. ಆ ಮ್ಯಾಚು ತುಂಬ ಕ್ರೂಷಿಯಲ್ ಆಗುತ್ತಪ್ಪ, ಗೆಲ್ಲೇಬೇಕು. ಇಲ್ಲಿ IPL ಅಂತಂದಮೇಲೆ ಮೊಮೆಂಟಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಂಗೆ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಏನೇನೋ ಆಗ್ಬಿಡುತ್ತೆ ಅಲ್ವಾ? ಸೊ ಅದಕ್ಕೆ ಮೊಮೆಂಟಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಾನ್ಖೇಡೆಯಲ್ಲಿ ನಾವು ಹೆಂಗಾದ್ರೂ ಮಾಡಿ ಗೆಲ್ಲೇಬೇಕು ಗುರು, ಚೆನ್ನಾಗಿ ಆಡ್ತಾರೆ ಅಂತ ಭರವಸೆ ಇದೆ. ಇದು ಒಂದು ನಮಗೆ RCBಗೆ ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳ್ಬೋದು. ಓವರ್ ಅಗ್ರೆಸಿವ್ ಆಗಬೇಡಿ, ಓವರ್ ಕಾನ್ಫಿಡೆನ್ಸ್ ಇರಬೇಡಿ, ಕಾನ್ಫಿಡೆನ್ಸ್ ಇರಲಿ, ಅಗ್ರೆಸಿವ್ ಆಗಿ ಆಡಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಓವರ್ ಕಾನ್ಫಿಡೆನ್ಸ್ ಎಲ್ಲ ಸ್ವಲ್ಪ ಓವರ್ ಅಗ್ರೆಸಿವ್ ಎಲ್ಲ ಬದಿಗಿಟ್ಟು ಸಖತ್ತಾಗಿ ಆಡಲಿ, ಆಡ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ. ಒನ್ ಆಫ್ ಡೇ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂತ ಜಾಸ್ತಿ ತಲೆಗೆ ಹಾಕೊಳ್ಳೋದು ಬೇಡ. ಏ ಗುರು ಆಯಿತು, ಹಂಗಾಯ್ತು ಹಿಂಗಾಯ್ತು, RCBದು ಏನು ಕತೆ, ಹೋಮ್ ಗ್ರೌಂಡಲ್ಲೇ ಯಾಕೆ ಹಿಂಗೆ ಅಂತ ಸ್ವಲ್ಪ ಕೇಳ್ಬೋದು. ಅದಕ್ಕೊಂದು ಕ್ವಶನ್ ಮಾರ್ಕ್ ಇದೆ, ಹೋಮ್ ಗ್ರೌಂಡಲ್ಲಿ ಯಾಕೆ ಹಿಂಗಾಗುತ್ತೆ ಅಂತ. ಅದು ಬಿಟ್ಟರೆ ಒನ್ ಆಫ್ ಡೇ ಅಂತ ಸ್ವಲ್ಪ ಆ ಥರ ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟ್ ಮ್ಯಾಚು ಸಖತ್ತಾಗಿ ಆಡ್ತಾರೆ, ಏನು ಟೆನ್ಷನ್ ತಗೋಬೇಡಿ ಅಂತ ಹೇಳ್ತಾ. ಆ್ಯಂಡ್ ಈ ಪಂದ್ಯ ಸೋಲಕ್ಕೆ ಪ್ರಮುಖ ಕಾರಣ ಏನಾದರೂ ನಿಮ್ಮ ಹತ್ರ ಗುರು, ಇದಕ್ಕೆ ಪ್ರಮುಖ ಕಾರಣ, ಈ ಪ್ರಮುಖ ಕಾರಣಕ್ಕೆ ನಾವು ಸೋತಿದ್ದೀವಿ ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ.
ಈ ರಿವ್ಯೂ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಪ್ಪ. ಯಾಕಂದರೆ ಇದು ನಮ್ಮ ಕಳಕಳಿಯ ಬೇಡಿಕೆ. That's it for the day. Bye. Jai Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.